Hi friends, good morning, welcome back to our channel. Friends, ಇವತ್ತು ಬುಧವಾರ, ಗಂಟೆ ಈಗ 10 ಗಂಟೆ ಆಯಿತು. ಈಗ ಊರಿಗೆ ರೆಡಿ ಆಗಿದ್ದೀವಿ. ನಾನು ತನು, ತನುನು ರೆಡಿ. ಆಟೋದಲ್ಲೇ ಹೋಗೋಣ ಅಂತ. ಬಸ್ಸು 10 ಗಂಟೆ ಬಸ್ ಬಂದಿದ್ದು ನೋಡಲಿಲ್ಲ, ಬಂತಾ ಬಸ್ಸು ಗೊತ್ತಿಲ್ಲ. ಹಾಗಾಗಿ ಯಾವುದಾದ್ರೂ ಆಟೋ ಸಿಗುತ್ತೆ, ಬಸ್ ಸ್ಟ್ಯಾಂಡ್ ತನಕ ಆಟೋದಲ್ಲಿ ಹೋಗಿ ಹೊರಡೋದು ಅಂತೇಳಿ. ತನುಗೆ ಇವತ್ತಿಂದಲೇ ಸ್ಕೂಲು ಶುರುವಾಗಿದೆ. ಬಟ್ ನಿನ್ನೆ ಮಂಗಳವಾರ ಅಂತ ಹೊರಡಲಿಲ್ಲ, ಇವತ್ತು ಹೊರಡ್ತಾ ಇದ್ದೀವಿ. ಓಕೆ, ಬರೋದೇನಮ್ಮ? ಬಾಯ್, ಹುಷಾರು.
ಬಾಯ್. ಸರಿ ಬಾಪು.
ಹ್ಞೂ, ನೀನೇ ಅಳೋ ಥರ ಯಾಕೆ ಆಡ್ತಿದೀಯಾ? ಇನ್ನೇನು 15 ದಿವಸ ಬರ್ತೀವಂತ.
ಅಮ್ಮ, ಇದು ನಿಮ್ದೇನಾ? ಅಲ್ಲಿ ಸಿಂಕ್ ಹತ್ರ ಇಟ್ಟಿದ್ದು.
ಉಂಕಡ್ಚಿನಿ ಕೊಡಿಲ್ಲಿ ಒಂಚೂರು ಕುಡಿಯೋಣ, ಇಲ್ಲೇ ಕೊಡು.
ಅಲ್ಲೇ ವಾಟರ್ ಬಾಟಲ್ ತಗೊಳ್ಳೋಣ.
ಹ್ಞೂ, ಆಟೋಕ್ಕೆ ಹೋಗೋದು. ಬಸ್ 10 ಗಂಟೆ ಬಸ್, ಅದು ಯಾವಾಗ ಹೋಯ್ತಾ ಗೊತ್ತಿಲ್ಲ. ಐತೆ. ಆಯ್ತಾ?
ಸ್ವಲ್ಪ ಒರ್ಸ್ಕೋಬೇಕಿತ್ತಮ್ಮ.
ಒರ್ಸ್ಕೋ. ಏ ಬೇಡಪ್ಪ, ಬೇಡಪ್ಪ.
ಬೇಡ.
ಬಂದ ತಕ್ಷಣ ಬಸ್ಸು ಹಾಸನ್ ಬಸ್ ಸಿಕ್ತು. ಹಾಸನ್ಗೆ ಹತ್ತಿದ್ವಿ. Hassan to Bengaluru non stop ಗಾಡಿಗೆ ಹತ್ತಿದ್ವಿ. ಒಂದು 4 ಗಂಟೆ ಕರ್ಕೊಂಡೋಗಿ ಬೆಂಗಳೂರಿಗೆ ಬಿಟ್ಟ. ಸೊ ಇದ್ರ ಹತ್ರ ಇಳಿದ್ವಿ. ಎಲ್ಲಿ ಯಶವಂತ ಸಲ ಸಲ ಮೆಜೆಸ್ಟಿಕ್ಕಲ್ಲಿ ಇಳಿತಾಯಿದ್ವಿ. ಈ ಸಲ ನನ್ನ ಹಸ್ಬೆಂಡು ಇಲ್ಲೇ ಯಶವಂತಪುರ ಹತ್ರನೇ ಇಳೀರಿ ಅಂತಂದರು. ಹಂಗಾಗಿ ಗೊರಗುಂಟೆಪಾಳ್ಯ ಅಲ್ಲಿ ಇಳಿದ್ವಿ. ಅಲ್ಲಿ ಇಳಿದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದರು. ಬಂದಾಗೀಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಸುಸ್ತಾದಂಗೆ ಆಗಿತ್ತು, ಹಸಿವು ಕೂಡ ಆಗಿತ್ತು. ಹಂಗಾಗಿ ಅಲ್ಲೇ ಆನ್ the ವೇಯಲ್ಲಿ ಒಂದು ಹೋಟೆಲಲ್ಲಿ ಊಟ ಕೂಡ ಮಾಡಿಸಿದ್ರು. ಊಟ ಮಾಡಿಕೊಂಡು ಸೀದಾ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಖುಷಿ ಆಯಿತು. 10 ದಿನ ಊರಲ್ಲಿದ್ದಿದ್ದು ತುಂಬಾ ಒಂಥರ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲೇ ಇಲ್ಲ. ಮತ್ತು ಬೆಂಗಳೂರಲ್ಲೇ ಯಥಾ ಪ್ರಕಾರ ಅದೇ ಜೀವನ, ಮನೆ ಬೋರು ನಿಜ ಹೇಳ್ಬೇಕಂದ್ರೆ. ಊರಲ್ಲಾದರೆ ಎಲ್ಲರೂ ಇರ್ತಾರೆ, ಎಲ್ಲರೂ ಸಿಗ್ತಾ ಇರ್ತಾರೆ, ಒಂಥರ ಖುಷಿ ಖುಷಿಯಾಗಿರುತ್ತೆ. ಇಲ್ಲಿ ನಾವೇ 3 ಜನ ನಮ್ಮ ಮುಖಗಳನ್ನೇ ನೋಡಿಕೊಂಡು ಅದೇ ಜೀವನದಲ್ಲಿ ಇರಬೇಕು, ಹಾಗಾಗಿ ಬೋರಾಗುತ್ತೆ. ಹಾಗೆ ಕುಮಾರಸ್ವಾಮಿ ಲೇಔಟ್ ಕಡೆ ಬರ್ತಾ ಇದ್ವಿ. ಇಲ್ಲಿ ಅಣ್ಣಮ್ಮನ ಕೂರಿಸ್ತಾರೆ ವರ್ಷ ವರ್ಷ. ಈ ವರ್ಷವೂ ಕೂರಿಸಿದ್ರು. ಧ್ರುವ ಸರ್ಜಾ ಬಂದಿದ್ದರು ಈ ಸಲ. ಚೆನ್ನಾಗಿ ಗ್ರ್ಯಾಂಡಾಗಿ ನಡೀತಾಯಿತ್ತು. ನಮಗಿದ್ದಿದ್ದು ಸುಸ್ತಲ್ಲಿ ಅಯ್ಯಪ್ಪ, ಯಾವ ಇದು ಬೇಡ ಅನ್ನಂಗೆ ಆಗಿತ್ತು. ಹಂಗಾಗಿ ಇಳಿಲೂ ಇಲ್ಲ, ಏನೂ ಇಲ್ಲ, ಸೀದಾ ಮನೆ ಕಡೆ ಹೊರಟ್ವಿ. ಹಂಗೆ ಹಂಗೆ ಈ ಕಡೆ ನಾವು ಬರ್ತಾನೆ ಇರ್ತೀವಿ. ಹೋದ ವರ್ಷವೂ ನೋಡಿದ್ವಿ ಅಣ್ಣಮ್ಮನ ಕೂರಿಸಿದಾಗ. ಈ ವರ್ಷ ಹಂಗೆ ನೋಡ್ಕೊಂಡು ಹೋದ್ವಿ, ದೇವ್ರಿಗೆ ಹಂಗೆ ನಮಸ್ಕಾರ ಮಾಡಿಕೊಂಡು ಮನೆ ಕಡೆ ಹೋದ್ವಿ. ವರ್ಷ ವರ್ಷ ಯಾರಾದರೂ ಒಬ್ಬೊಬ್ಬರು ಸೆಲೆಬ್ರಿಟಿಗಳನ್ನ ಕರೆಸ್ತಾ ಇರ್ತಾರೆ ಈ ಕಡೆ. ಓಕೆ, ಇವಾಗ ಮನೆ ಕಡೆ ಪ್ರಯಾಣ.
ಫ್ರೆಂಡ್ಸ್, 6 ಗಂಟೆಗೆ, ಫ್ರೆಂಡ್ಸ್, 6:05ಕ್ಕೆ ಮನೆಗೆ ಬಂದ್ವಿ. ಫ್ರೆಂಡ್ಸ್, ಫುಲ್ಲು ಸುಸ್ತಾಗಿ ಹೋಗ್ಬಿಡ್ತು ಬರೋಷ್ಟರಲ್ಲಿ. ಏನಾದರೂ ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಒಂದು 7:30 8 ಗಂಟೆಗೆ ಏನಾದರೂ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಸಾಕಾಗಿ ಸಾಕಾಗಿ ಹೋಗ್ಬಿಡ್ತು ನಿಜವಾಗ್ಲೂ ಬಸ್ಸಲ್ಲಿ ಬರೋತ್ತಿಗೆ. ಬೆಳಗ್ಗೆ 10 ಗಂಟೆ, 10:30ಯಲ್ಲಿ ಏನೋ ಕೂತಿದ್ದು, 6 ಗಂಟೆಗೆ ಬಂದಿದ್ದೀವಿ. Hi friends, welcome back. Friends, ಇವತ್ತು ಬುಧವಾರ. ಹೋದ ಬುಧವಾರ ನಾನು ಊರಿಗೆ ಬಂದಿದ್ದು ಬೆಂಗಳೂರಿಗೆ. ಇವತ್ತು ಅಂದರೆ ಒಂದು ವಾರದ ನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊರಿಂದ ಬಂದಮೇಲೆ ಸ್ವಲ್ಪ ಟಯರ್ಡ್ನೆಸ್ ಇತ್ತು, ಸುಸ್ತು, ಹುಷಾರಿಲ್ಲ ಅಂತಲ್ಲ, ಒಂಥರ ಬಾಡಿ ಪೇಯ್ನು, ಟಯರ್ಡ್ನೆಸ್ ಇತ್ತು. ಇನ್ನು ತನುಗೆ ಸ್ಕೂಲಿಗೆ ಕಳಿಸೋದು ಮತ್ತು ಸಂಜೆ ಆದರೆ ಟ್ಯೂಷನಿಗೂ ಹಾಕಿದ್ದೀವಿ. ಒಂದು 5 ದಿನ ಆಯಿತು ಟ್ಯೂಷನಿಗೆ ಹೋಗೋಕೆ ಶುರು ಮಾಡಿದ್ದಾಳೆ. ಟ್ಯೂಷನ್ನಿಗೆ ಕಳಿಸೋದು, ಸ್ಕೂಲಿಗೆ ಕಳಿಸೋದು, ಅದರಲ್ಲೇ ಬ್ಯುಸಿ ಆಗಿದೆ. ಇವಾಗ ಇವತ್ತು 2 ಸಬ್ಜೆಕ್ಟ್ ಇದೆ, ನೆನ್ನೆನೂ 2 ಸಬ್ಜೆಕ್ಟ್ ಇತ್ತು. 6 ಗಂಟೆಗೆ ಹೋಗಿ ರಾತ್ರಿ 9 ಗಂಟೆಗೆ ಬರ್ತಾಳೆ. ಸೊ ಇವಾಗ ಹೋಗಿ ಬಿಟ್ಟು ಹಂಗೇ ಒಂದು ರೌಂಡ್ ಬಂದುಬಿಟ್ಟೆ, ಒಂದು ಸುಮಾರು 1 ಕಿಲೋಮೀಟ್ರಷ್ಟು ದೂರ ನಡ್ಕೊಂಡು ಹಂಗೇ ಒಂದು ವಾಕ್ ಆಗುತ್ತೆ ಅಂತ ಬಂದೆ. ಫುಲ್ಲು ಸುಸ್ತಾಗಿ ಹೇಳ್ತಿದ್ದೀನಿ, ಜೋರಾಗಿ ಫ್ಯಾನ್ ಹಾಕ್ಕೊಂಡ್ಬಿಟ್ಟು ಕೂತ್ಕೊಂಡಿದ್ದೀನಿ. ಸೊ ತುಂಬ ದಿವಸ ಆಯ್ತಲ್ಲ ವ್ಲಾಗ್ನ ಕಂಟಿನ್ಯೂ ಮಾಡಿ, ಈ ವ್ಲಾಗ್ ಊರಿನ ವ್ಲಾಗ್ನ ಎಂಡ್ ಮಾಡೋಣ ಅಂತೇಳಿ ವ್ಲಾಗ್ನ ಶುರು ಮಾಡಿದೆ ಅಷ್ಟೇ. ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ, ನೋಡೋಣ. ಎರಡೂ ಕಡೆ ಸ್ಕೂಲಲ್ಲಿ ಮತ್ತು ಟ್ಯೂಷನ್ ಎರಡೂ ಕಡೆ ಆದರೆ ಅವಳಿಗೆ ಎಲ್ಪ್ ಆಗುತ್ತಂತೇಳಿ ಅಷ್ಟೇ. ಗೊತ್ತಿಲ್ಲ, ಈ ಸಲ 10th ಬೇರೆ, ನನಗೂ ಒಂಥರ ಟೆನ್ಷನ್ನು. ನನಗೂ ಯಾವುದ್ರಲ್ಲೂ ಆಸಕ್ತಿನೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಊರಲ್ಲಿದ್ದಾಗ ಸ್ವಲ್ಪ ಹಂಗೆ ಹಿಂಗೆ ವ್ಲಾಗ್ಗಳನ್ನ ಶೇರ್ ಮಾಡಿದೆ, ಮನೆಗೆ ಬಂದರೆ ಅದೇ ಸ್ಥಿತಿ ಬಂದುಬಿಡ್ತೀನಿ. ಅಂದರೆ ಮನೆ ಕೆಲಸ ಮಾಡ್ಕೊಳ್ಳೋದು, ಅದು ಇದು ರೆಸಿಪಿ ಕೇಳ್ತೀರಾ ನನಗೆ. ನಾನು ಏನು ರೆಸಿಪಿ ಇತ್ತೀಚೆಗೆ ಏನೂ ಟ್ರೈ ಮಾಡೋಕ್ಕೋಗಿಲ್ಲ. ಮಾಮೂಲಿ ನಾರ್ಮಲ್ ಮುದ್ದೆ ಅನ್ನ ಸಾರು ಅದನ್ನೇ, ಬ್ರೇಕ್ಫಾಸ್ಟು ಮಾಮೂಲಿ ಅಷ್ಟೇ. ಏನೂ ನಾನು ವೀಡಿಯೋದಲ್ಲಿ ಅಷ್ಟೊಂದು ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ. ಇನ್ನು ಫೇಸೆಲ್ಲ ಒಂಥರ ಆಗಿದೆ ಅಕ್ಕ, ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೊಳ್ಳಿ ಅಂದರು. ಊರಿಗೆ ಹೋದಾಗಂತೂ ಸಿಕ್ಕಾಪಟ್ಟೆ ಟ್ಯಾನ್ ಆಗೋಗ್ಬಿಟ್ಟೆ. ಊರಿನ ವಾತಾವರಣನೇ ಹಂಗಿದೆ, ವಿಪರೀತ ಬಿಸಿಲು ಥರ, ಒಂಥರ ಗಾಳಿ ಥರ. ಹೋಗಿ ಬಂದರೆ ಇಲ್ಲಿ ತುಟಿ ಗಿಟಿ ಎಲ್ಲ ಫುಲ್ಲು ಒಡೆದು ನನಗೆ ಒಂಥರ ನನಗೆ ಒಳಗೆ ಜ್ವರ ಬಂದ್ಬಿಟ್ಟಿತ್ತು ಅನಿಸ್ತಿತ್ತು, ಆ ಥರ ಆಗಿತ್ತು. ಇವಾಗ ಬಂದಮೇಲೆ ಇಲ್ಲಿ ಸ್ವಲ್ಪ ನಾರ್ಮಲ್ ಸ್ಥಿತಿಗೆ ಬಂದಿದೆ. ನಾನು ಫಿಲ್ಟ್ರ್ ಆನ್ ಮಾಡ್ಕೊಂಡಿದ್ದೀನಿ, ಹಂಗಾಗಿ ನಿಮ್ಗೆ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಪ್ಯಾಚಸ್ ಸಣ್ಣ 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 ಸಣ್ಣದಾಗಿದೆ ನನಗೆ.
ನನ್ನ ಮುಖ ನನಗೆ ನೋಡ್ಕೊಳಕ್ಕಾಗ್ತಾ ಇರಲಿಲ್ಲ, ಆ ರೀತಿಯಾಗಿದೆ. ಸೆಲ್ಫ್ ಕೇರ್ ಅಂತ ಏನೂ ಮಾಡ್ಕೊಳ್ಳಲ್ಲ ನಾನು. ಅಂದರೆ ಏನು ಫೇಶಿಯಲ್ ಮಾಡ್ಕೊಳ್ಳೋದಾಗಲಿ, ಇನ್ನೊಂದು ಐಬ್ರೋ ಗೀಬ್ರೋ ಏನಿಲ್ಲ. ಇದು ಐಬ್ರೋ ಎಲ್ಲ ನಾನು ಮಾಡಿಸೇ ಇಲ್ಲ ನೋಡಿ. ಚೆನ್ನಾಗಿ ಹರಳೆಣ್ಣೆ ಹಾಕ್ಕೊಬಿಟ್ಟಿದ್ದೀನಿ. ಕಣ್ಣೆಲ್ಲ ಉರಿ, ಕಣ್ಣು ಸ್ವಲ್ಪ ಕಣ್ಣೆಲ್ಲ ರೆಡ್ ರೆಡ್ ಆಗಿದೆ ನೋಡಿ. ಹೀಟ್ ನನಗೆ ಜಾಸ್ತಿ ಒಂಥರ ಹೀಟ್ ಆಗಿದೆ, ಕಣ್ಣೆಲ್ಲ ರೆಡ್ ರೆಡ್ ಆಗಿದೆ. ಹಾಗಾಗಿ ಸ್ವಲ್ಪ ಆರಾಮಾಗಿರೋಣ, ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿರೋಣ ಅಂತ. ಇನ್ನು ತನುನ ಬಿಟ್ಟು ಬರೋದು ಕರ್ಕೊಬರೋದು ಅದೇ ಆಗುತ್ತೆ ನನಗೆ. ಇನ್ನು ಸ್ಕೂಲಿಂದ ಅವಳು ಬರ್ತಾಳೆ, ಟ್ಯೂಷನ್ ಹತ್ರ ಮಾತ್ರ ಲೇಟ್ ಆಗುತ್ತಲ್ವ, ನಾವೇ ಕರ್ಕೊಂಡು ಹೋಗೋದು ಬಿಡೋದು ಮಾಡ್ತೀವಿ. ಒಂದೊಂದು ದಿನ ಸ್ಕೂಲಿಂದನೂ ಕರ್ಕೊಂಬರ್ತೀವಿ. ಬೆಳಗ್ಗೆ ಮಾತ್ರ ಸ್ಕೂಲಿಗೆ ಡ್ರಾಪ್ ಆಗ್ತೀವಿ. ಸ್ವಲ್ಪ ಅವಳ ಬಗ್ಗೆಯೂ ಹೆಚ್ಚು ಗಮನ ಕೊಡಬೇಕು. ಇನ್ನು ಬಂದಿದ್ದರೆ ಒಂದು 2-3 ದಿನ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳೋದ್ರಲ್ಲೇ ಆಗೋಯ್ತು ನನಗೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದೇ ಆಯಿತು. ಇನ್ನು ಅಡುಗೆ ಮನೆ, ಇನ್ನು ಹಬ್ಬ ಬೇರೆ ಬರ್ತಾಯಿದೆ, ಯುಗಾದಿ ಹಬ್ಬ. ಡೀಪ್ ಕ್ಲೀನ್ ಮಾಡ್ತೀನಿ ಅಡುಗೆ ಮನೆಯೆಲ್ಲ ಹಬ್ಬಕ್ಕೆ. ಸ್ವಲ್ಪ ಇವಾಗ ಸುಸ್ತು ಥರ ಇತ್ತಲ್ವ ಊರಿಗೆ ಹೋಗಿ ಬಂದು ಅಂತೇಳಿ ಒಂದು ವೀಡಿಯೋನೂ ಕೂಡ ನಾನು ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ. ಬೇಗ 9 ಗಂಟೆಗೆ ಬಂದರೆ ನನ್ನ ಹಸ್ಬೆಂಡೇ ಕರ್ಕೊಬರ್ತಾರೆ, ಇಲ್ಲಾಂದರೆ ನಾನೇ ಹೋಗಿ ಕರ್ಕೊಬರ್ತೀನಿ. ಚೆನ್ನಾಗಿ ಓಡಾಡ್ತಾಯಿದ್ದೀನಿ ಊರಿಂದ ಬಂದಮೇಲೆ ಆ ಕಡೆ ಈ ಕಡೆ ಅಂತೇಳಿ ಚೆನ್ನಾಗಿ ಓಡಾಡ್ತಾಯಿದ್ದೀನಿ, ಟ್ಯೂಷನು ಅಲ್ಲಿ ಇಲ್ಲಿ ಅಂದ್ಕೊಂಡು. ನೋಡೋಣ, ಹೀಗೆ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ಯಾಕೆಂದರೆ ಫ್ರೆಂಡ್ಸ್, ತುಂಬ ಜನ ಇವಾಗ ಚೆನ್ನಾಗಿದ್ದೀರಾ ಅಕ್ಕ, ಇವಾಗ ಚೆನ್ನಾಗಿದ್ದೀರಾ, ಇವಾಗ ಹೆಂಗಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಇವಾಗ ಸ್ವಲ್ಪ ನಾನು ಚೆನ್ನಾಗಿದ್ದೀನಿ ದೇವ್ರ ದಯೆಯಿಂದ. ಕಾಲು ನೋವು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ಆದರೆ ತುಂಬ ಓಡಾಡಿದ ದಿವಸ ತುಂಬ ಕಾಲು ನೋವು ಬರುತ್ತೆ ನನಗೆ, ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅದನ್ನೇ ಮೈಂಡಲ್ಲಿ ನಾನು ಇಟ್ಕೊಂಡಿದ್ರೆ ನಂಗೆ ನೋವಾದಂಗೆ ಆಗುತ್ತೆ. ಅದನ್ನು ಮೈಂಡಿಂದ ಹೊರಗಡೆ ತೆಗ್ದು ಹಾಕಿದ್ರೆ ನಾರ್ಮಲಾಗಿ ನಾನು ಇದ್ಬಿಟ್ರೆ ನಾರ್ಮಲಾಗಿ ಇದ್ದಂಗೆ ಇರುತ್ತೆ. ನಾನು ಮೈಂಡಲ್ಲಿ ಅದನ್ನೇ ಇಟ್ಕೊಂಡ್ರೆ ನನಗೆ ಪೇಯ್ನ್ ಆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ಮೈಂಡಿಂದನೇ ತೆಗ್ದಾಕಿ ಅದ್ರ ಬಗ್ಗೆ ಮರ್ತ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀನಿ ಅಷ್ಟೇ. ದೇವ್ರ ದಯೆಯಿಂದ ಎಲ್ಲ ಸರಿಯಾಗಿದೆ, ಎಲ್ಲದೂ ಒಂದು ಸರಿ ಸ್ಥಿತಿಗೆ ಬರ್ತಾಯಿದೆ. ಇನ್ನೊಂದು ನಂಗೆ ಏನಪ್ಪ ಅನಿಸುತ್ತೆ ಅಂತಂದರೆ, ಮೋಸ್ಟ್ಲಿ ಯೂಟ್ಯೂಬು ಮಾಡ್ತಾಯಿರ್ತೀವಿ, ಜಾಸ್ತಿ ನಮ್ಮನ್ನು ನಾವು ವೀಡಿಯೋಗಳಲ್ಲಿ ತೋರಿಸ್ಕೊತಾ ಇರ್ತೀವಿ. ವೀಡಿಯೋದಲ್ಲಿ ಇದು ಸ್ವಲ್ಪ ದೃಷ್ಟಿ ಥರ ಆಗುತ್ತೆ ಅಂತ ನಾನು ಒಂದ್ಸತಿ ಅಂದ್ಕೋತೀನಿ. ಯಾಕಂದರೆ ಏನಾದರೂ ಕೆಟ್ಟದ್ದು ಆಗ್ತಾನೇ ಇರುತ್ತೆ. ಜಾಸ್ತಿ ವೀಡಿಯೋಸ್ ಶೇರ್ ಮಾಡಿದಾಗ ನಾನು ತುಂಬ ಸಲ ಗಮನಿಸಿದ್ದೀನಿ, ಏನಾದರೂ ಒಂದೊಂದು ಕೆಟ್ಟದಾಗ್ತಾ ಇರುತ್ತೆ, ಹುಡ್ಕೊಂಡು ಹುಡ್ಕೊಂಡು ಬರ್ತವೆ ಅಂತಾರಲ್ಲ, ಆ ರೀತಿ ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ. ಕಂಟಿನ್ಯೂ ಆಗಿ ನಾನು ವೀಡಿಯೋಸ್ ಹಾಕ್ತಾಯಿದ್ರೆ ಏನಾದರೂ ಒಂದೊಂದು ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ. ನಂಗೆ ಯಾಕೋ ಮೈಂಡಲ್ಲಿ ಅದು ಆ ಥರ ಅನ್ನಿಸ್ತಾ ಇದೆ ತುಂಬ. ನಾನು ಈಗಲೇ 5 ವರ್ಷ ಕಂಪ್ಲೀಟ್ ಆಯಿತು ಯೂಟ್ಯೂಬು ಶುರು ಮಾಡಿ. 5 ವರ್ಷದಿಂದ ಸತತವಾಗಿ ಯಾವಾಗ ವೀಡಿಯೋ ಹಾಕ್ತಾಯಿದ್ದೆ. ಈಗ ಹೋದ ವರ್ಷ 1-1.5 ವರ್ಷದಿಂದ ನಾನು ವೀಡಿಯೋಸ್ ಹಾಕ್ತಾಯಿಲ್ಲ. ನಿಮ್ಗೆ ಗೊತ್ತಿದೆ ರೀಸನ್ನು. ನಮ್ಮಮ್ಮನೂ ಹಂಗೆ ಅಂತಾರೆ, ಜಾಸ್ತಿ ವೀಡಿಯೋಸು ನೀನು ಮುಖ ತೋರಿಸೋದು, ಫ್ಯಾಮಿಲಿ ತೋರಿಸೋದು, ಅದು ಇದು ಮಾಡ್ತಾ ಇರ್ತೀಯ, ಹಂಗಾಗಿ ಸ್ವಲ್ಪ ದೃಷ್ಟಿ ಆಗ್ತಾ ಇರುತ್ತೆ, ಕೆಟ್ಟ ಕಣ್ಗಳಿರುತ್ತೆ, ಅದರಿಂದನೇ ಆ ಥರ ಆಗುತ್ತೆ ಅಂತಾರೆ. ನಿಜ ಅನ್ಸುತ್ತೆ ಅದು. ನಾನು ಇತ್ತೀಚೆಗೆ ಗಮನಿಸಿದ ಮಟ್ಟಿಗೆ ನಿಜ ಅನಿಸುತ್ತೆ. ನಿಮ್ಗೆ ಹಂಗೆ ಅನಿಸುತ್ತಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.
ನೋಡ್ತಾ ಇರೋ ಒಂದು ಪರಿಸ್ಥಿತಿಗಳನ್ನ ನೋಡ್ತಾ ಇದ್ದರೆ, ಸಿಚುವೇಶನ್ಗಳು, ತುಂಬ ಜನ ಯೂಟ್ಯೂಬ್ ಅವರು ಫ್ಯಾಮಿಲಿಗಳಲ್ಲಿ ಬರೀ ಕೆಟ್ಟದೇ ನಡೀತಾ ಇದೆ. ತುಂಬ ಜನಕ್ಕೆ ಹಂಗೆ ಆಗ್ತಾಯಿದೆ. ಒಂದೊಂದು ಸತಿ ಭಯ ಆಗುತ್ತೆ. ಫೇಸ್ ತೋರಿಸ್ದೇ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತಲೂ ಯೋಚನೆ ಮಾಡ್ತೀನಿ. ಯೂಟ್ಯೂಬು ಬಿಡೋಕ್ಕೆ ಮನಸ್ಸಾಗ್ತಾಯಿಲ್ಲ. ನನ್ನ ಹಸ್ಬೆಂಡು ಆಗಲ್ಲ, ನಾನು ಬಿಟ್ಬಿಡು ಸುಮ್ಮನೆ, ಈ ನೋವು ಆ ನೋವು ಅಂತ ಯೂಟ್ಯೂಬಲ್ಲಿ ಹೇಳ್ಕೊಳ್ಳೋದು ಚೆನ್ನಾಗಿರೋದಿಲ್ಲ, ನಿನ್ನ ಕೈಲಿ ಮಾಡೋಕ್ಕೂ ಆಗ್ತಾಯಿಲ್ಲ ಈ ನಡುವೆ, ಯಾವುದು ನೀನು ವೀಡಿಯೋ ಶೂಟ್ ಮಾಡ್ಕೊಳ್ಳಲ್ಲ, ಸುಮ್ಮನೆ ಬೇಡ ಬಿಟ್ಬಿಡು ಬಿಟ್ಬಿಡು ಅಂತಲೇ ಅಂತಾರೆ. ಆದರೆ ಮಾಡು, ಇಲ್ದವರು ಬಿಟ್ಬಿಡು, ನಿನಗೆ ಆಗದೆ ಹೋದ್ರೆ ನೀನು ಅದನ್ನೇ ಇದು ಮಾಡ್ಕೊಂಡು ಕೂತ್ಕೊ ಅಂತ ಹೇಳೋದಿಲ್ಲ ಅಂತ. ಬಟ್ ನನಗೇ ಬಿಡು, ಇಷ್ಟೊಂದು ಜನ ಸಬ್ಸ್ಕ್ರೈಬರ್ ಇದ್ದಾರಲ್ಲ, ಏನಾದರೂ ಒಂದೊಂದು ಶೇರ್ ಮಾಡ್ಕೊತ ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಅದು ಇದು ಅಂತ ಮಾಡಬೇಕು, ತಲೆಯಲ್ಲಿ ಸಾಕಷ್ಟು ವಿಷಯಗಳಿದೆ, ಬಟ್ ಮನಸ್ಸಾಗ್ತಾಯಿಲ್ಲ, ಯಾವುದ್ರಲ್ಲೂ ಮನಸ್ಸಾಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ. ಸುಸ್ತಾದಂಗೆ ಆಯಿತು, ಊರಿಗೆ ಹೋಗಿ ಬಂದಿದ್ದೆ ಒಂಥರ ಟಯರ್ಡ್ ಆಯಿತು. ಇನ್ನು ಇಲ್ಲಿ ಅಲ್ಲಿ ಅಷ್ಟು ದೂರ ನಡ್ಕೊಂಡು ಟ್ಯೂಷನಿಗೆ ಬಿಟ್ಟು ಮತ್ತು ಮನೆಗೆ ಬರೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತೀನಿ. ಹಿಂಗೆ ಲೈಫ್ ಹಿಂಗೆ ಹೋಗ್ತಾಯಿದೆ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ಡೈಲಿ ವ್ಲಾಗ್ನೇ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆ ತನುನ ಸ್ಕೂಲಿಗೆ ಕಳಿಸೋದು, ಮತ್ತು ಅವಳು ಬರ್ತಾಳೆ, ಬಂದ ತಕ್ಷಣ ಬೆಳಗ್ಗೆನೇ ತನು ಸ್ಕೂಲಿಗೆ ಕಳಿಸೋದು, ಮತ್ತು ಅವಳು ಟ್ಯೂಷನಿಗೆ ಕಳಿಸೋದು, ಮತ್ತು ತಿಂಡಿ ಅಂತೆ ಅಡುಗೆ ಅಂತೆ. ಇನ್ನು ನನಗೆ ಆವಾಗಿನ ಹಂಗೆ ಸ್ಪೀಡ್ ಇಲ್ಲ, ನಾನು ಫುಲ್ಲು ಸ್ಲೋ ಆಗಿಬಿಟ್ಟಿದ್ದೀನಿ. ಹಾಗಾಗಿ ತಲೆ ಕೆಡಿಸ್ಕೊಂಡು ಎಡಿಟು ಮಾಡೋಕ್ಕಾಗಲ್ಲ, ಕಣ್ಗಳ ಪೇಯ್ನು, ತಲೆನೋವು. ಹಾಗಾಗಿ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀನಿ. ಶೇರ್ ಮಾಡ್ತೀನಿ ವೀಡಿಯೋಸ್ನ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಕೂಡ ಹೊಸ್ದಾಗಿ ಬಂದಿದ್ದೀರಾ, thank you so much ಎಲ್ಲರ ಸಪೋರ್ಟಿಗೆ. ಮತ್ತು ಇನ್ನು ಸದ್ಯಕ್ಕಂತೂ ಊರಿಗೀಗ ಇನ್ನೂ ಇಲ್ಲ, ಟ್ಯೂಷನ್ನು ರಜೆ ಹಾಕ್ಸೋಕ್ಕಾಗಲ್ಲ, ಅಲ್ಲೂ ಹೋಮ್ವರ್ಕ್ ಕೊಡ್ತಾರೆ, ಸ್ಕೂಲಲ್ಲೂ ಹೋಮ್ವರ್ಕ್ ಕೊಡ್ತಾರೆ. ಇನ್ನು ರಜೆ ಹಾಕ್ಸಿ ಹಾಕ್ಸಿ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇನ್ನು ಊರಲ್ಲಿ ಒಂದು ತಿಂಗಳು ಪೂಜೆ ಅಂತ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗಬೇಕಾಗಿತ್ತು. ಅದಕ್ಕೂ ಈಗ ರಜೆ ಹಾಕ್ಸೋಕೆ ಆಗ್ತಾಯಿಲ್ಲ. ಅದು ರಜಕ್ಕೆ ಹೋಗ್ತೀವಿ, ಆವಾಗಲೇ ಮಾಡೋಣ ಅಂತ ನಮ್ಮಮ್ಮ ಹೇಳಿದ್ದಾರೆ. ನಮ್ಮಮ್ಮ ಮಾಮೂಲಿ ಪೂಜೆ ಮಾಡಿ ನೈವೇದ್ಯ ಎಡೆ ಎಲ್ಲ ಇಟ್ಟಿರ್ತೀವಿ ಅಂತ ಹೇಳಿದ್ದಾರೆ. ನಾನು ರಜೆ ಹಾಕ್ಸಿ ಹೋಗೋಕ್ಕಾಗಲ್ಲ. ಟೆಂತಲ್ಲಿ ನಾನು ಪದೇ ಪದೇ ರಜೆ ಹಾಕ್ಸಿ ಊರಿಗೆ ಕರ್ಕೊಂಡು ಹೋಗೋದು ಅಷ್ಟೊಂದು ಸರಿಯಾಗಲ್ಲ. ಮತ್ತು ಎಲ್ತ್ ಬಂದ ತಕ್ಷಣ ಒಂಥರ ಸುಸ್ತಾದಂಗೆ ಅವಳು ಕೂಡ ಹೆಲ್ತ್ ಅಪ್ಸೆಟ್ ಆದಂಗೆ ಆಗ್ಬಿಡ್ತಾಳೆ. ಸ್ವಲ್ಪ ರಜೆ ಕೊಟ್ಟ ಮೇಲೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹೋಗೊಂದು 10 ದಿವಸ, 8-10 ದಿವಸ ಇದ್ದು ಬಂದಿದ್ದಾಯಿತು. ನಮ್ಮಮ್ಮನ ಸಮಾಧಾನಕ್ಕೆ, ನಮ್ಮಮ್ಮನೂ ಒಬ್ಬರೇ ಇರೋದು, ನಮ್ಮಮ್ಮಂಗೆ ಪಾಪ ಈ ಸಲ ನಾವು ಬರ್ತಾಯಿದ್ದಾಗ ಬೇಜಾರಾಯಿತು. ಆವಾಗ ಅಷ್ಟೊಂದು ಬೇಜಾರು ಮಾಡ್ಕೋತಾ ಇರಲಿಲ್ಲ ನಮ್ಮಮ್ಮ. ಸರಿ ಇನ್ನೇನು ಇದ್ದಂಗೆ ಆಗುತ್ತೆ ಅಂದರೆ, ಈಗೇನೋ ಒಬ್ಬರೇ ಮನೇಲಿ ಇರೋದಕ್ಕೆ ವಯಸ್ಸಾಗ್ತಾ ಆಗ್ತಾ ಅವ್ರಿಗೂ ಒಂಥರ ಬೇಜಾರಾಗ್ತಾಯಿದೆ. ಹಂಗಾಗಿ ಈ ಸಲ ಬೇಜಾರು ಮಾಡಿಕೊಂಡ್ರು. ಏನು ಮಾಡೋಗಿಲ್ಲ, ಸಿಚುವೇಶನ್ ಹಂಗಿದೆ. ತೊಂದರೆ ಇಲ್ಲ ಹಂಗಂತೇಳಿ ನಮ್ಮಮ್ಮಗೆ ಅಲ್ಲಿರೋದು ಕಷ್ಟ ಆಗ್ತಾಯಿದೆ ಅಂತಲ್ಲ. ನಮ್ಮಮ್ಮಂಗೆ ನನ್ನ ಅಣ್ಣಂದಿರು, ತಮ್ಮಂದಿರು, ನಮ್ಮ ಅತ್ತೆ, ಇನ್ನು ಅಕ್ಕಪಕ್ಕ ರಿಲೇಟಿವ್ಸು ಎಲ್ಲ ಇರೋದ್ರಿಂದ ಏನು ಭಯ ಇಲ್ಲ, ಅಮ್ಮನ ನೋಡ್ಕೋತಾರೆ. ಓಕೆ.
ಮತ್ತು ನೆಕ್ಸ್ಟು ಊರಿಗೆ ಹೋದಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ನಮ್ಮಮ್ಮ ಮಾಡೋ ರೆಸಿಪಿಗಳನ್ನ ಕೇಳಿದ್ರಿ, ನಾವು ಊರಿಗೆ ಬಂದಿದ್ದರಿಂದ ತೋರ್ಸೋಕ್ಕಾಗಲಿಲ್ಲ, ನಾನೇ ತೋರಿಸ್ತೀನಿ. ಹುರ್ದ ಹುರುಳಿ ಕಾಳು ಸಾಂಬಾರು ಬಗ್ಗೆ ಕೇಳಿದ್ರಿ, ಅದನ್ನು ನಾನು ತೋರಿಸ್ತೀನಿ ನಾನೇ. ಒಂದು 2 ಡೇಸಲ್ಲಿ ಮಾಡ್ತೀನಿ. ಅದು ತಿಂದರೆ ಹೀಟಾಗುತ್ತೆ ತುಂಬ. ನನಗೀಗ ತುಂಬ ಹೀಟಾಗಿದೆ, ಕಣ್ಣೆಲ್ಲ ರೆಡ್ ಆಗಿದೆ, ಇಲ್ಲಿ ನೋಡಿ ಕಣ್ಣೆಲ್ಲ ರೆಡ್ ಆಗಿದೆ, ಹೀಟಿಗೆ ಶೀತ ಆಗಿದೆ. ಹಂಗಾಗಿ ಯಾವುದನ್ನು ನಾನು ಇವಾಗ ಮಾಡ್ತಾಯಿಲ್ಲ, ಖಂಡಿತ ಮಾಡಿದಾಗೆ ತೋರಿಸ್ತೀನಿ, ಮಾಡಿದಾಗ ತೋರಿಸ್ತೀನಿ. ಯಾರೆಲ್ಲ ನನಗೆ ಕಮೆಂಟ್ಸ್ ಹಾಕಿ ಸಪೋರ್ಟ್ ಮಾಡಿದರೆ ಎಲ್ರಿಗೂ ಕೂಡ thank you so much. Daily ಏನೆಲ್ಲ ಆಗುತ್ತೆ ಅದನ್ನೇ ಚೂರು ಚೂರು ವೀಡಿಯೋಸ್ನ ತೆಕ್ಕೊಂಡು ಸಾಧ್ಯ ಆದರೆ ಒಂದು 2 ಡೇಸಿಗೆ 3 ಡೇಸಿಗೆ ಒಂದಾದರೂ ವೀಡಿಯೋಸ್ನ ಶೇರ್ ಮಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಹೀಗೆ ಇರಲಿ. ಮುಂಚಿನ ಥರ ನನಗೆ ನಿಜವಾಗ್ಲೂ ಅಷ್ಟೊಂದು ಸ್ಟ್ರೆಂತ್ ಇಲ್ಲ, ಅವಾಗಿನಂಗೆ ನನಗೆ ಎನರ್ಜಿ ಇಲ್ಲ, ನನಗೆ ವಿಪರೀತ ತಲೆನೋವು ಬರುತ್ತೆ, ಜಾಸ್ತಿ ನನಗೆ ಮಾಡೋಕ್ಕಾಗಲ್ಲ ಏನು ವೀಡಿಯೋಸು ಎಡಿಟ್ ಮಾಡ್ಕೊಳ್ಳೋದಾಗಲಿ, ಫೋನ್ ನೋಡ್ಕೊಳ್ಳೋದಾಗಲಿ, ಶೂಟ್ ಮಾಡ್ಕೊಳ್ಳೋದಾಗಲಿ ನಂಗೆ ನಿಜವಾಗ್ಲೂ ಮಾಡೋಕ್ಕಾಗ್ತಾಯಿಲ್ಲ. ಅವಾಗಿನಂಗೆ ಎನರ್ಜಿನೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಹಾಗಾಗಿ ಇಷ್ಟಕ್ಕೇ ಎನರ್ಜಿ ಡ್ರಾಪ್ ಆಗ್ಬಿಡ್ತೀನಿ ಇಷ್ಟು ಕೆಲಸ ಮಾಡೋದಕ್ಕೇ. ನೋಡೋಣ, ಸಾಧ್ಯವಾದಷ್ಟು ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಅವತ್ತೇ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye, take care.